ಕಾಗವಾಡ ಪಟ್ಟಣದಲ್ಲಿ ಹದಗೆಟ್ಟ ರಸ್ತೆ ಅಭಿವೃದ್ಧಿಗೆ ಕರವೇ ಆಗ್ರಹ, ಉಗ್ರ ಹೋರಾಟದ ಎಚ್ಚರಿಕೆ. ಕಾಗವಾಡ ಪಟ್ಟಣದ ಪ್ರಮುಖ ರಸ್ತೆಗಳು ಸಂಪೂರ್ಣ ಹದಗೆಟ್ಟಿದ್ದು, ನಿತ್ಯ ಹಲವು ಅಪಘಾತಗಳು ಸಂಭವಿಸುತ್ತಿವೆ. ಕೂಡಲೇ ಪಟ್ಟಣದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಶಾಸಕ ರಾಜು ಕಾಗೆ ಹಾಗೂ ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಸೋಮವಾರ ದಿನಾಂಕ ಇಪ್ಪತ್ತೇಳರಂದು ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಸೇರಿದ ಕರವೇ ಕಾರ್ಯಕರ್ತರು ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಕರವೇ ಅಧ್ಯಕ್ಷ ಸಿದ್ದು ಒಡೆಯರ್ ಮಾತನಾಡಿ, ಪಟ್ಟಣದಲ್ಲಿ ಕಳೆದ ಹಲವು ವರ್ಷಗಳಿಂದ ರಸ್ತೆಗಳಲ್ಲಿ ಗುಂಡಿಗಳು ನಿರ್ಮಾಣವಾಗಿವೆ. ಇದರ ಬಗ್ಗೆ ಹಲವು ಬಾರಿ ಶಾಸಕರಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೂ ಸಹಿತ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ನಿತ್ಯ ಸಾವಿರಾರು ವಾಹನಗಳು ಪಕ್ಕದ ಮಹಾರಾಷ್ಟ್ರ ರಾಜ್ಯ ಹಾಗೂ ಬೆಳಗಾವಿ ಕಡೆಗೆ ಪ್ರಯಾಣಿಸುತ್ತವೆ. ಇಲ್ಲಿ ಹಲವಾರು ಅಪಘಾತಗಳು ಸಂಭವಿಸಿ ಸಾವು ನೋವು ಸಂಭವಿಸುತ್ತಿವೆ. ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ಉತ್ತರಿಸುವ ಕೆಲಸ ಅವರು ಮಾಡುತ್ತಿಲ್ಲ. ಕಾಗವಾಡ ತಾಲೂಕು ಕೇಂದ್ರವಾಗಿ ಹಲವು ವರ್ಷಗಳು ಕಳೆದರೂ ಇಲ್ಲಿ ಪೂರ್ಣ ಪ್ರಮಾಣದ ಕಚೇರಿ ಆರಂಭವಾಗಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಶಾಸಕರು ಹಾಗೂ ಅಧಿಕಾರಿಗಳು ಎಂಟು ದಿನಗಳ ಒಳಗಾಗಿ ಸಮಸ್ಯೆ ಪರಿಹರಿಸುವ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ಹೋರಾಟ ಮಾಡೋದಂದ್ರೆ ಕಾಗವಾಡ ಊರಲ್ಲಿ ಕಾಗವಾಡ ತಾಲೂಕು ಐತಿ ಸರ್. ತಾಲೂಕಾಗ ಏನಾದರೂ ಯಾವುದೂ ಸವಲತ್ತಿಲ್ಲ, ಗೌರ್ಮೆಂಟ್ ಆಫೀಸರ್ ಆಫೀಸ್ ಇಲ್ಲ. ಈಗ ಸದ್ಯದಾಗ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಎಲ್ಲ ಕಡೆಯಿಂದ ರೋಡ್ ಚಲೋ ಅದಾವ ರೀ, ಅಲ್ಲೆಲ್ಲ ತಾಲೂಕ್ನಾಗ ರೋಡ್ಗಳು ಚಲೋ ಅದಾವ. ಕಾಗವಾಡದಾಗ ಹೋಗ್ಬೇಕಾದ್ರೆ ನಡ್ಕೋತ ಹೋಗಿ ಬರುವಂತ ಈ ಈ ಸಿಟಿ ಮೇಲೆ ರೋಡ್ ಐತಿ ಸರ್. ಈಗ ಎಲ್ಲ ಫ್ಯಾಕ್ಟ್ರಿಗಳು ಚಾಲೂ ಆಗು ಚಾಲೂ ಆದ್ರ ಅಂದ್ರೆ ಯಾವ ಗಾಡಿಗಳು ಎಲ್ಲಿ ಬಟ್ ಡಪ್ಪ ಆಯ್ತು, ಬಿಲ್ಟಿ ಆಯ್ತು, ಯಾಂಡ್ ಆಯ್ತು ಅಂದ್ರೆ ಸರ್ ಇದು ಜವಾಬ್ದಾರಿ ಯಾರು, ಹೊಣೆಗಾರ ಯಾರು ಇದ್ರದ್ದು? ಎಷ್ಟೋ ಮಂದಿಗೆ ಸರ್ ಬೀಳತ್ತಾರ, ನಾವೇ ಎತ್ತಿ ಕಳಿಸ್ತೀವಿ. ಮತ್ತೆ ಸರ್ ಇದು ನಾವು ಲೆಟರ್ ಮುಖ್ಯಮಂತ್ರಿ ಕಳ್ಸಿವು, ಎಲ್ಲ ಗೌರ್ಮೆಂಟ್ ಇದಕ್ಕೆ ಆಫೀಸರ್ ಕಳ್ಸಿವಿ ಸರ್. ಇನ್ನಾದ್ರು ಅದ್ರದ್ದು ಯಾನ ಇದನ್ನ ಆಗಿಲ್ಲ. ಅದಕ್ಕಾಗಿ ಇದನ್ನ ಈ ಹೋರಾಟ ಸರ್. ಇದು ಆಗ್ಲಿಲ್ಲ ಅಂದ್ರೆ ಎಂಟು ದಿನದ ಒಳಗೆ ಉಗ್ರ ಹೋರಾಟ ನಾವು ಮಾಡೋರು ಸರ್. ಎಂಟು ದಿವಸ ಟೈಮಿಂಗ್ ಕೊಡ್ತೀವಿ, ಎಂಟು ದಿನದ ಆಯ್ತು ಹಂಗೆ ಆಗ್ಲಿಲ್ಲ ಮತ್ತೆ A W P W phone ಹಚ್ಚಿದ್ರೆ ಫೋನ್ ಎತ್ತುತ್ತಾರೆ ಸರ್ ಅವ್ರು.
ಯಾವ್ಯಾವ ರಸ್ತೆ ರೀ?
ಈಗ ಸರ್
ಮುಖ್ಯ ರಸ್ತೆಗಳು
ಕಾಗವಾಡದಾಗ ಮುಖ್ಯ ರಸ್ತೆ ಯಾವ ಇಲ್ಲ ಸರ್. ಈಗ ಸದ್ಯ ಮಿರಜ್ ಮಿರಜ ಕಾಗವಾಡ ಸರ್ಕಲ್ ರೀ.
ಎಲ್ಲ ರಸ್ತೆ ಎಲ್ಲ ಬಾರ್ದಾವ.
ಈ ಸರ್ಕಲ್ ಏನೈತಲ್ಲ ಇದು ಹೆದ್ದಾರಿ, ಇದು ಹೆದ್ದಾರಿ ಅಂತೂ ಅಷ್ಟೇ ಏನಿಲ್ಲ. ಬಸ್ ಸ್ಟ್ಯಾಂಡ್ದಾಗಿ ನಡ್ಕೊಂಡು ಬರೋದ ಈ ಗಾಡಿಗಳು. ಮೊನ್ನೆ ಸರ್ ನಾವು ಮೊನ್ನೆ ಗಿಡ ಹಚ್ಚಿದ್ವು, ಎಲ್ಲ ಮಾಡಿದ್ವು. ಆಯ್ಕೆ ಏನ್ ಮಾಡಿದ್ರು, ಒಂದು ನಾಲ್ಕು ಡಬ್ಬಿ ಮಣ್ಣು ತಂದು ಹೋಗಿದ್ರು. ಅಷ್ಟು ನಮಗೆ ಇದನ್ನ ಮನಸ್ಸು ಮನ ಸುಣ್ಣ ಹಚ್ಚು ದಗದ ಮಾಡ್ತಾರೆ ಸರ್ಕಾರ.
ಸ್ಟಾರ್ ಮಾಡೋದ್ರಿ.
ಎರಡು ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಇದು ನಮ್ಮ ರಾಜ್ಯ ಸರ್ಕಾರ ಎರಡೂ ಮಾಡ್ತಾವ ಸರ್. ಮತ್ತು ಸರ್ ಅವ್ರು ಅವ್ರು ಏರಿಯಾಕ ಮಾತ್ರ ಈಗ ನಮ್ಮ ಹತ್ರ ಸರ್ ಈಗ ಯಾರೆಲ್ಲ ಅವು ಇದಾವೆ ಸರ್ ಎಲ್ಲ. ಈಗ shiraguppi ಕಾವ್ ನಾ ನಿಮ್ಮ ಮನೆ ಬೆಂಗಳೂರಾಗ ಹೋಗಿನ್ರಿ, ಹತ್ತು ಅಂಗಡಿ ಹೋದನ್ ಸರ್. ಆತ ಇದು ಹತ್ತು ಆಫೀಸ್ ಹೋದ್ನಿ ಬುಕ್ಕಿಂಗ್ ಮಾಡ್ಲಕ್ಕ. ಯಾವ ಆಫೀಸ್ದಾಗ ಆದ್ರೆ ಕಾಗವಾಡ ತಾಲೂಕು ಅನ್ನೋದು ಯಾರಿಗೂ ಗೊತ್ತಿಲ್ಲ ಸರ್. shiraguppi ಅಂದ್ರೆ ಅಲ್ಲಿಗೆ ಹ್ಞೂ ಅಂತಾರೆ, ಕಾಗವಾಡ ತಾಲೂಕು ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಕಾಗವಾಡ ತಾಲೂಕು ಆಗಿದ್ದೆ ಏನು ಉಪಯೋಗ ಹೇಳಿಲ್ಲ ಸರ್. ಈ ಕಾಗವಾಡದಾಗ ಮತ್ತೆ ಭೇಟಿ ಆಗಿದ್ದೀರಿ ನಾವು. ಇದಕ್ಕೆ ನಮ್ಮ ಇದು ಯಾವ್ದು ಮೊನ್ನೆ ಇದನ್ನಾಗಲಿಲ್ಲ ಕಿತ್ತೂರು. ಎಲ್ಲ ಎಲ್ಲ ಕಡೆ ಕೊಟ್ಟು ಮುಗಿದ್ ಸರ್. ಈಗ ಮತ್ತೆ ಸರ್ ಇನ್ನು ಎಂಟು ದಿವಸ ಟೈಮಿಂಗ್ ಕೊಡ್ತೀವಿ ರೀ. ಎಂಟು ದಿನದಾಗ ಒಳಗೆ ಇದು ರೋಡ್ ಆಯ್ತು, ಹಂಗೆ ಆಗಲಿಲ್ಲ ಅಂದ್ರೆ ಮತ್ತೆ ರೋಡ್ ಬಂದ್ ಮಾಡೋರ, ನಾವು ಧರಣಿ ಕೊಂಡವ್ರು ಸರ್.
ಕಾಗವಾಡ ಪೊಲೀಸ್ ಠಾಣೆಯ ಪಿಎಸ್ಐ ರಾಘವೇಂದ್ರ ಗೋತ್ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು. ಈ ವೇಳೆ ಕರವೇ ಉಪಾಧ್ಯಕ್ಷ ಗಣೇಶ್ ಕೋಳೇಕರ್, ಫಾರೂಕ್ ಅಲಾಸ್ಕರ್, ಕೃಷ್ಣ ಧೊಂಡಾರೆ, ಪ್ರವೀಣ್ ಪಾಟೀಲ್, ಅಸ್ಲಂ ಜಮಾದಾರ್, ಸುನಿಲ್ ಧೊಂಡಾರೆ, ಬಾಬಾ ಸಾಬ್ ಕತ್ತಲಗೆ, ಶಂಕರ್ ಕಾಂಬ್ಳೆ, ಅಮೋಲ್ ಮಾಳಿ, ಸಚಿನ್ ಗಾವಡೆ, ಮಹೇಶ್ ಮಟ್ಗರಿ, ಅಪ್ಪಾಸಾಬ್ ಗುಮಟೆ, ಹಸನ್ ಪಾನಾರೆ, ಜ್ಯೋತು ಪಾಟೀಲ್, ರಂಜಿತ್ ಕೋಳಿ, ಸೂರಜ್ ಪರೀದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸರ್ಕಾರ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ ಯಾತಕ್ಕಾಗಿ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆಗೆ ಯಾತಕ್ಕಾಗಿ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆಗೆ ಯಾತಕ್ಕಾಗಿ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆಗೆ ಸರ್ಕಾರಂತೆ ಸರ್ಕಾರ ಸರ್ಕಾರಂತೆ ಸರ್ಕಾರ.
Punch News ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.